ಫೋಟೋ ತೋರಿಸ್ತೀನಿ, ಅದೇ ಪೂರ್ತಿ ಫೋಟೋ ಇರೋದಿಲ್ಲ, ಬರೀ ಕಣ್ ಮಾತ್ರ ತೋರಿಸ್ತೀನಿ. ಅದು ನೋಡ್ಬಿಟ್ಟು ಯಾವ ಆಕ್ಟರ್ ಅಂತ ಗೆಸ್ ಮಾಡಿ. ಓಕೆ,
ಇವರು ತಮಿಳ ಇವರು ಇವರಪ್ಪ.
ತಮ್ಮ ಜಗ್ಗೇಶ್ ತಮ್ಮ.
ಇಲ್ಲ, ಚಾನ್ಸೇ ಇಲ್ಲ.
ತಮಿಳ್ ಆಕ್ಟರ್ ಇವರು ಯಾರಪ್ಪ?
ರಜನಿಕಾಂತ್.
ನೆನಪಿಗೆ ಬರ್ತಿರ್ಲಲ್ಲ.
ಅವ್ನ್ ತಮ್ಮ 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 ಜಗ್ಗೇಶ್ ತಮ್ಮ.
ಯಾರು?
ಕೋಮಲ್ ಕೋಮಲ್.
ಅಲ್ಲ, ಕೋಮಲ್ ಅಲ್ಲ.
ಮತ್ತೆ?
ಚಾಲೆಂಜಿಂಗ್ ಸ್ಟಾರ್ ಅಂತಾರೆ.
ಓಹೋ, ದರ್ಶನ್ ದರ್ಶನ್ ದರ್ಶನ್
ದರ್ಶನ್ ಅವರು. ಏನಂತೀರಾ, ಡೆವಿಲ್ ಮೂವಿ ರಿಲೀಸ್ ಆಗ್ತಿದೆ ನೆಕ್ಸ್ಟ್ ವೀಕ್?
ಖುಷಿ ಆಗ್ತಾ ಇದೆ.
ಬಟ್ ಅವ್ರು ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು.
ಸ್ವಲ್ಪ ನೋವಾಗುತ್ತೆ ಮನ್ಸಿಗೆ, ಏನ್ ಮಾಡಕ್ಕಾಗತ್ತ.
ಹ್ಮ್ ಓಕೆ, ಎಷ್ಟು ಮಿಸ್ ಮಾಡ್ಕೊಂತೀರಾ ದರ್ಶನ್ ಅವ್ರನ್ನ?
ತುಂಬಾ ಮಿಸ್ ಮಾಡ್ಕೊಂತ ಇದೀವಿ.
ಓಕೆ,
ನಮ್ಮ ಬಾಸು ಇದ್ದಿದ್ರೆ ಮೂವಿ ಆರಾಮಾಗಿ ನೋಡ್ಬೋದಿತ್ತು. ಮೂವಿ ಎಲ್ಲ ಜೊತೆಲೆ ಕೂತ್ಕೊಂಡು ಮಾತಾಡ್ಬೋದಿತ್ತು.
ಬರ್ತಾರೆ ಯಾವತ್ತಿದ್ರು ಒಂದಿನ ಬಂದೇ ಬರ್ತಾರ.
ಎಲ್ಲ ಥಿಯೇಟರ್ ಅಲ್ಲೇ ಹೋಗಿ ಮೇನ್ ನೋಡ್ಬೇಕು. ಇವಾಗ ಮೊಬೈಲ್ ಅಲ್ಲಿ ಆಪಲ್ ಎಲ್ಲ ಬಿಡ್ತಾರೆ, ಅದೆಲ್ಲ ಬ್ಯಾನ್ ಮಾಡ್ಬೇಕು ಮೇನ್.
ಹಿಟ್ ಆಗುತ್ತೆ ಅಂತೀರಾ movie?
Hundred percent Hundred percent guarantee ಆಗುತ್ತೆ.
hit ಆಗುತ್ತಾ? okay,